RSS ಮುಖಂಡ ಶರತ್ ಹತ್ಯೆಯಿಂದಾಗಿ ಉದ್ವಿಗ್ನವಾಗಿರುವಂತಹ DakshinaKannada ಜಿಲ್ಲೆಯ ಬಂಟ್ವಾಳದಲ್ಲಿ ನಿಷೇಧಾಜ್ಞೆ ಮುಂದುವರೆದಿದೆ. ಬಂಟ್ವಾಳ ಬಿಸಿ ರೋಡ್ ಕೈಕಂಬದಲ್ಲಿ ಬಿಗಿ ಪೊಲೀಸ್ ಭದ್ರತೆಯನ್ನ ಏರ್ಪಡಿಸಲಾಗಿದೆ. ಬಂಟ್ವಾಳದ ಸುತ್ತಮುತ್ತ ನಾಕಾಬಂದಿ ಹಾಕಿರುವ ಪೊಲೀಸರು ಬಂಟ್ವಾಳಕ್ಕೆ ಬರುವಂತಹ ಮತ್ತು ಅಲ್ಲಿಂದ ಹೋಗುವಂತಹ ಎಲ್ಲಾ ವಾಹನಗಳನ್ನ ತಪಾಸಣೆ ಮಾಡ್ತಿದ್ದಾರೆ. ಅಲ್ಲದೆ ಘಟನೆಗೆ ಸಂಬಂಧಪಟ್ಟಂತೆ ಈವರೆಗೆ ಹತ್ತು ಮಂದಿಯನ್ನ ವಶಕ್ಕೆ ಪಡೆಯಲಾಗಿದೆ. ಬಂಟ್ವಾಳ ಇನ್ನೂ ಸಹಜ ಸ್ಥಿತಿಯತ್ತ ಮರಳಿಲ್ಲ. ಅಂಗಡಿ ಮುಂಗಟ್ಟುಗಳೆಲ್ಲ ಮುಚ್ಚಿದ್ದು ಸ್ವಯಂ ಘೋಷಿತ ಬಂದ್ ವಾತಾವರಣ ಅಲ್ಲಿ ಏರ್ಪಟ್ಟಿದೆ. ಈ ಕಾರಣ ಆಯಕಟ್ಟಿನ ಸ್ಥಳಗಳಲ್ಲಿ ವಿಡಿಯೋ ಕವರೇಜ್ ನಡೆಸೋಕೆ ಪೊಲೀಸರು ತೀರ್ಮಾನ ಮಾಡಿದ್ದಾರೆ. ಇನ್ನು ಬಂಟ್ವಾಳ ಸುತ್ತಮುತ್ತ ಸದ್ಯ ಇರುವಂತಹ ಪರಿಸ್ಥಿತಿಯ ಬಗ್ಗೆ ನಮ್ಮ ಪ್ರತಿನಿಧಿ ಪೃಥ್ವಿರಾಜ್ ಪ್ರತ್ಯಕ್ಷ ವರದಿಯನ್ನ ಕೊಟ್ಟಿದ್ದಾರೆ. ಬನ್ನಿ ನೋಡ್ಕೊಂಡ್ ಬರೋಣ.
ಪ್ರಕ್ಷುಬ್ಧಗೊಂಡಿದ್ದ ಬಂಟ್ವಾಳ ಈಗ ಸಹಜ ಸ್ಥಿತಿಗೆ ಮರಳಿದಿರೋಂಥದ್ದು. ಅಂಗಡಿ ಮುಂಗಟ್ಟುಗಳು ಕ್ಲೋಸ್ ಆಗಿದ್ರು ಕೂಡ ಪೊಲೀಸ್ ಭದ್ರತೆ ಯಥಾಸ್ಥಿತಿಯಲ್ಲಿದೆ. ಸದ್ಯಕ್ಕೆ ನಮಗೆ ಜಿಲ್ಲಾ ಎಸ್ ಪಿ ಆದಂಥ SudhirKumarReddy ಅವರು ನಮ್ಮ ಜೊತೆ ಮಾತಾಡಲಿಕ್ಕಿದ್ದಾರೆ, ಅವ್ರನ್ನೇ ಕೇಳೋಣ. ಸರ್, ಇವಾಗ ನಿನ್ನೆ ಏನು ಪ್ರಕ್ಷುಬ್ಧಗೊಂಡಿತ್ತು, ಸೊ ಇವತ್ತು ಯಾವ ರೀತಿ ಇದೆ ಸರ್ ವಾತಾವರಣ?
ಪರಿಸ್ಥಿತಿ ಸಂಪೂರ್ಣ ನಿಯಂತ್ರಣದಲ್ಲಿದೆ. ನಿನ್ನೆ ಕೂಡ ಸಂಪೂರ್ಣ ನಿಯಂತ್ರಣದಲ್ಲೇ ಇತ್ತು. ಯಾರು ಸಮಸ್ಯೆ ಮಾಡಿದರೆ ಯಾವ ರೀತಿ ರೆಸ್ಪಾನ್ಸ್ ಕೊಡಬೇಕಂತ ಪೊಲೀಸ್ ಎಲ್ಲರೂ ರೆಡಿಯಾಗಿದ್ದರು, ಅದೇ ರೀತಿ ರೆಸ್ಪಾನ್ಸ್ ಮಾಡಿದರು. ಪರಿಸ್ಥಿತಿ ಇಮಿಡಿಯೇಟಾಗಿ ಕಂಟ್ರೋಲ್ಗೆ ಬಂತು. ಇನ್ಮೇಲೆ ಕೂಡ ಯಾರೇ ಸಮಸ್ಯೆ ಮಾಡಿದರೆ ಇಮಿಡಿಯೇಟಾಗಿ ವಿತಿನ್ ಫೈವ್ ಮಿನಿಟ್ಸ್ ರೆಸ್ಪಾನ್ಸ್ ಬರೋ ಹಾಗೆ ನಾವು ಎಲ್ಲ ಪ್ಲಾನು ರೆಡಿ ಮಾಡಿದ್ದೀವಿ. ಎಲ್ಲ ಆಫೀಸರ್ಸು ಮೆನ್ನು ಪ್ಯಾಟ್ರೋಲಿಂಗಲ್ಲಿರ್ತಾರೆ. ಎಲ್ಲಿ ಸಮಸ್ಯೆ ಆಗಿದ್ದರೂ ಕೂಡ everybody is given instructions to be tough. ಏನೇ ಇದ್ದರೂ ಕೂಡ law will be implemented very strictly.
ಮತ್ತು ಇವತ್ತೇನಾದ್ರು ಶಾಂತಿ ಸಭೆ ಈ ರೀತಿ ಏನಾದ್ರು ಪೊಲೀಸ್ ಇಲಾಖೆ ಮತ್ತು ಜಿಲ್ಲಾಡಳಿತಗಳಿಂದ ಏನಾದ್ರು ಇಲ್ಲಿ ಇದೆಯಾ, ಏನಿದೆ ಸರ್ ಇವಾಗ?
ಜಿಲ್ಲೆಯಲ್ಲಿ ಕಾನೂನು ಸುವ್ಯವಸ್ಥೆ ಶಾಂತಿ ಯಾವ ರೀತಿ ತರಬೇಕಂತ ಹೇಳಿ ಅದು ಜಿಲ್ಲಾಡಳಿತ ಪೊಲೀಸು ಡಿಸೈಡ್ ಮಾಡ್ತಾರೆ. ಅಂಥದ್ದೇನಾದರೂ ಇದ್ದರೆ ನಿಮಗೆ ತಿಳಿಸ್ತೀವಿ.
ಮತ್ತು ಈ ನಿನ್ನೆ ಸಂಬಂಧಪಟ್ಟಾಗೆ ಎಷ್ಟು ಜನ ಅರೆಸ್ಟ್ ಮಾಡಿದ್ರು ಸರ್? ಯಾರನ್ನಾರು ಅರೆಸ್ಟ್ ಮಾಡಿದರೆ ಹೇಗೆ ಸರ್?
ಅದು ನೀವು ಬರ್ಕೊಂಬಿಡಿ, ಅದು ಚೇಂಜ್ ಆಗ್ತಾ ಇರ್ತದೆ ನಂಬರ್. ಓಕೆ,
ಓಕೆ, ಮತ್ತು ಇಲ್ಲಿ ಬಂಟ್ವಾಳ ಜನರಿಗೆ ಏನು ಮೆಸೇಜ್ ಕೊಡೋಕ್ಕೆ ಇಷ್ಟಪಡ್ತೀರಾ ಸರ್? ಅಂದರೆ ಎಲ್ಲ ಭಯ.
ನಾನೇನು ಹೇಳಲ್ಲ, ನಾಟಕ ಮಾಡಿದರೆ ಜೈಲಿಗೆ ಹೋಗ್ತಾರೆ, ಬರ್ಕೊಳ್ಳಿ ಅಷ್ಟೇ. ಹ್ಞೂ.
ಇದು ಜಿಲ್ಲಾ ಎಸ್ ಪಿ ಆದಂಥ SudhirKumarReddy ಅವರು ಹೇಳ್ತಾರ ಅಂತ ಮಾತು. ಅಂದರೆ ಯಾವುದೇ ರೀತಿ ಒಂದು ಕೈ ಮೀರೋ ಅಂತ ಬಂದರೆ, ಕಾನೂನು ಸುವ್ಯವಸ್ಥೆ ಕೈ ಮೀರೋ ಅಂತ ಬಂದರೆ ವಿತಿನ್ ಫೈವ್ ಮಿನಿಟ್ಸಲ್ಲಿ ಪರಿಸ್ಥಿತಿನ ಕಂಟ್ರೋಲ್ ತರ್ತೀವಿ ಅಂತ ಹೇಳ್ತಾ ಇದ್ದಾರೆ. ಅದು ಅಲ್ಲದೆ ಜನರಿಗೂ ಒಂದು ಖಡಕ್ ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ. ಏನಂತಂದರೆ ಯಾವುದೇ ರೀತಿ ನಾಟಕ ಆಡ್ಲಿಕ್ಕೆ ಬಂದರೆ, ಯಾವುದೇ ರೀತಿ ಒಂದು ಪ್ರಕ್ಷುಬ್ಧ ವಾತಾವರಣ ಕ್ಲಿಯರ್ ಮಾಡ್ಲಿಕ್ಕೆ ಬಂದರೆ ಅದಕ್ಕೆ ತಕ್ಕ ಒಂದು ಶಾಸ್ತಿಯನ್ನು, ತಕ್ಕ ಒಂದು ಪಾಠವನ್ನು ನಾವು ಕಲಿಸ್ತೀವಿ ಅಂತ ಅವರು ಹೇಳ್ತಾ ಇದ್ದಾರೆ. ಕ್ಯಾಮ್ರಾಮನ್ ಶಿವ ಶಿವಶಂಕರ್ ಜೊತೆ ಪೃಥ್ವಿರಾಜ್ ಬೊಮ್ಮನಕೆರೆ, ಟಿವಿ ನೈನ್, Mangalore.